Sanjevani.
Koppal ವ್ಯಾಪ್ತಿಯಲ್ಲಿ ವಿದೇಶಿ ಮಹಿಳೆ ರೇಪ್ ಆಗಿರ್ತಕ್ಕಂಥ ಈ ಘಟನೆ ಎಷ್ಟು ಮಟ್ಟಿಗೆ ಖಂಡಿಸ್ತೀರಾ? ಜೊತೆಗೆ ಇಂಥ ಘಟನೆ ಆಗಿರ್ತಕ್ಕಂಥದ್ದು ಎಷ್ಟು ಸರಿ? ಈಗ ಆರೋಪಿಗಳು ಬಂಧನ ಆಗಿದ್ದಾರೆ, ಆದ್ರೆ ಮುಂದೆ ಈ ರೀತಿ ಆಗಬಾರ್ದು, ಅಲ್ಲಿ ಯಾವ್ಯಾವ ರೀತಿ ಮುಂಜಾಗ್ರತಾ ಕ್ರಮಗಳಾಗ್ಬೇಕು? ಯಾಕಂದ್ರೆ ಒಂದು ಪಾರಂಪರಿಕ ಸ್ಥಾನ ಆಗಿರ್ತದೆ.
ಇವತ್ತು ಎಲ್ಲ ಮಾಧ್ಯಮ ಸ್ನೇಹಿತರು ಏನು ತಾವು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಿ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಆನೆಗೊಂದಿ ವ್ಯಾಪ್ತಿಯ ಸಣಾಪುರ ಒಂದು ಒಳ್ಳೆ ಪ್ರವಾಸಿ ತಾಣ ಅದು. ಆ ಒಂದು ಭಾಗದಲ್ಲಿ ಇಬ್ಬರು ಮಹಿಳೆಯರು, ಒಬ್ಬ ವಿದೇಶಿ ಪ್ರವಾಸಿಗರು ಮಹಿಳೆ, ಇನ್ನೊಬ್ಬ ಸ್ಥಳೀಯವಾಗಿ ಒಂದು ಹೋಮ್ ಸ್ಟೇ ನಡೆಸುವಂತ ಒಂದು ಮಹಿಳೆ, ಮತ್ತು ಅವರೊಟ್ಟಿಗೆ ಇನ್ನೊಂದು ಮೂವರು ಪ್ರವಾಸಿಗರು ಕೂಡ ಅಲ್ಲಿದ್ದರು. ಅವರು ವಿಶೇಷವಾಗಿ ಏನಂದ್ರೆ ಅತಿ ಹೆಚ್ಚು ಬಿಸಿಲಿರೋ ಕಾರಣ ಸಂಜೆ ಹೊತ್ತು ಆ ಕೆನಾಲ್ ಬಗಲಿಗೆ ಅವರು ಒಂದು ಮ್ಯೂಸಿಕ್ ಅನ್ನ, ಗಿಟಾರ ಇದೆಲ್ಲದನ್ನು ಕೂಡ ಒಂದು ಎಂಟರ್ಟೈನ್ಮೆಂಟ್ ರೀತಿಯಲ್ಲಿ ಆ ಪ್ರಕೃತಿಯನ್ನ ಆ ರಾತ್ರಿ ಹೊತ್ತು ಆಸ್ವಾದನೆ ಮಾಡ್ತಾರೆ. ಅವರಲ್ಲಿ ಕುಂತಿರುವಂತ ಸಂದರ್ಭದಲ್ಲಿ ಮೂವರು ದುಷ್ಕರ್ಮಿಗಳು ಬಂದು ಏಕಾಏಕಿ ಒಂದು ಮೂವರು ಯಾರು ನಮ್ಮ ಪುರುಷರಿದ್ರು ಪ್ರವಾಸಿಗರು, ಅವ್ರನ್ನ ನೇರವಾಗಿ ಏಕಾಏಕಿ ನೀರಲ್ಲಿ ತಳ್ಳಿದ್ದಾರೆ, ಕಾಲುವೆಗೆ ತಳ್ಳಿಬಿಟ್ಟಿದ್ದಾರೆ. ಆ ಕಾಲುವೆಗೆ ತಳ್ಳಿದ ತಕ್ಷಣ ಇಬ್ಬರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ, ಒಬ್ಬರು ಪ್ರಾಣನೇ ಕಳ್ಕೊಂಡಿದ್ದಾರೆ. ಆ ಪ್ರಾಣ ಕಳ್ಕೊಂಡಿರೋ ಒಬ್ಬ ವ್ಯಕ್ತಿ ಒರಿಸ್ಸಾ ರಾಜ್ಯದ ಮೂಲ ಪ್ರವಾಸಿಗ ಅಂತ ಹೇಳಿ. ಇವತ್ತು ಇಬ್ಬರು ಮಹಿಳೆಯರ ಮೇಲೆ ಹಲ್ಲೆಯನ್ನ ಮಾಡಿ ಅತ್ಯಾಚಾರವನ್ನು ಕೂಡ ಎಸಗಿರುವಂತ ಒಂದು ಸಂದರ್ಭ. ಈ ವಿಷಯದಲ್ಲಿ ಪೊಲೀಸರು ಈಗಾಗಲೇ ಮೊನ್ನೆ ಇಬ್ಬರನ್ನ ಬಂಧನ ಮಾಡಿದ್ರು. ನಿನ್ನೆ ಚೆನ್ನೈಯಲ್ಲಿ ಇನ್ನೊಬ್ಬ ಆರೋಪಿಯನ್ನು ಕೂಡ ಬಂಧನ ಮಾಡಿದ್ದಾರೆ. ನಾನು ಮಾಧ್ಯಮ ಸ್ನೇಹಿತರ ಮೂಲಕ ರಾಜ್ಯ ಸರ್ಕಾರಕ್ಕೆ, ಈ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿಕೊಳ್ಳೋದಿಷ್ಟೇ. ಈ ಹಿಂದೆ ಸನ್ಮಾನ್ಯ ಯಡಿಯೂರಪ್ಪ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಇರುವಂತ ಸಂದರ್ಭದಲ್ಲಿ ನಾನು ಅಖಂಡ ಬಳ್ಳಾರಿ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿ ಹಂಪಿಯಲ್ಲಿ ಒಂದು Policesubdivision ನಾನು ವ್ಯವಸ್ಥೆ ಮಾಡಿದ್ದೆ. ನಾನು ಆ Policesubdivision ನಲ್ಲಿ ಒಬ್ಬ ಡಿ ಎಸ್ ಪಿ ಮಟ್ಟದ ಅಧಿಕಾರಿಯನ್ನ ನೇಮಿಸಿ ಮೂವತ್ತೆರಡು ಪೊಲೀಸ್ ತಂಡಗಳನ್ನ ರಚನೆ ಮಾಡಿ ಆ ಮೂವತ್ತೆರಡು ಪೊಲೀಸ್ ತಂಡಗಳಿಗೆ ಬ್ಯಾಟರಿ ಕಾರ್ಗಳ ಮೂಲಕ ಮತ್ತು ಮೋಟಾರ್ ಬೈಕ್ಗಳ ಮೂಲಕ ಹಂಪಿ ಮತ್ತು ಆನೆಗೊಂದಿಯಲ್ಲಿ ರಾತ್ರಿ ಹಗಲು ಗಸ್ತನ್ನು ತಿರುಗುವಂತ ವ್ಯವಸ್ಥೆಯನ್ನ ನಾನು ಮಾಡಿದ್ದೆ. ನಾನು ಏನ್ ದುರದೃಷ್ಟಕರ ವಿಚಾರ ಅಂತಂದ್ರೆ, ಆ ಹಂಪಿ ಸಬ್ ಡಿವಿಷನ್ನ ಡಿ ಎಸ್ ಪಿ ಅಧಿಕಾರಿಯನ್ನ ಶಾಶ್ವತವಾಗಿ ಅಲ್ಲಿ ತೆರವುಗೊಳಿಸ್ಬಿಟ್ಟು ಯಾಕೆ ಆ ತರ ಕ್ರಮ ಕೈಗೊಳ್ಬೇಕಾಯ್ತು ನನಗೆ ಗೊತ್ತಾಗ್ಲಿಲ್ಲ.
ಮತ್ತು ಆನೆಗೊಂದಿಯಲ್ಲಿ ಒಂದು ವಿಶೇಷವಾದ ಪೊಲೀಸ್ ಸ್ಟೇಷನ್ ಕೂಡ ನಿರ್ಮಾಣ ಮಾಡುವಂತ ಒಂದು ಕೆಲಸ ಆಗಿತ್ತು. ಆದ್ರೆ ಇವತ್ತು ಹಂಪಿಯಲ್ಲಿ ಇರೋ sub division D S P ಮಟ್ಟದ ಅಧಿಕಾರನೇ ತೆಗೆದುಬಿಟ್ಟಿದ್ದಾರೆ. ಈ ಒಂದು ಕಾರಣಕ್ಕೆ ನಾನು ಹಿಂದೆ ಕೂಡ ಮೊದಲಿಂದ ಕೂಡ ಹೇಳಿದೆ ನಾನು, ಅಂದ್ರೆ ಇದೆಲ್ಲ ಕೂಡ ಅಲ್ಲಿ ಇದ್ದಿದ್ರೆ ಈ ಘಟನೆ ಆಗ್ತಾ ಇದ್ದಿಲ್ಲ. ಈಗಲೂ ಕೂಡ ನಾನು ಸರ್ಕಾರವನ್ನ, ನಾನು ನಿನ್ನೆ ಗೃಹ ಮಂತ್ರಿಗಳು ತಾವು ಮಾಧ್ಯಮ ಸ್ನೇಹಿತರ ಜೊತೆ ಮಾತಾಡೋ ಟೈಮ್ನಲ್ಲಿ ಅವರು ಅದನ್ನ ತುಂಬಾ ಸುಲಭವಾಗಿ ಅವ್ರು ತಗೊಂಡು ಮಾತಾಡ್ತಾ ಇದ್ರು. ನಾನು ಡಾಕ್ಟರ್ ಪರಮೇಶ್ವರ್ ಗೃಹ ಮಂತ್ರಿಗಳಲ್ಲಿ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರಲ್ಲಿ ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಹಂಪಿಯಲ್ಲಿ ಆನೆಗೊಂದಿಯಲ್ಲಿ ನಿನ್ನೆ ನಡೆದಿರುವಂತ ಈ ಘಟನೆ ವಿಚಾರದಲ್ಲಿ ನೂರ ಐವತ್ತು ಮಂದಿ ನೂರ ಐವತ್ತು ಮಂದಿ ವಿದೇಶಿ ಪ್ರವಾಸಿಗರು ನಿನ್ನೆ ಖಾಲಿ ಮಾಡಿಬಿಟ್ಟು ಎಲ್ಲರೂ ಕೂಡ ಅವ್ರ ದೇಶಗಳಿಗೆ ಅವ್ರು ವಾಪಸ್ ಹೋಗ್ಬಿಟ್ಟಿದ್ದಾರೆ. ಅಂದ್ರೆ ಇದು ಎಷ್ಟು ಒಂದು ಕೆಟ್ಟ ಒಂದು ಪರಿಣಾಮ, ಒಂದು ಕೆಟ್ಟ ಹೆಸರು ನಮ್ಮ ರಾಜ್ಯಕ್ಕೆ. ಅಂದ್ರೆ ಈ ಘಟನೆ ಆದ ತಕ್ಷಣ ನೂರ ಐವತ್ತು ಮಂದಿ ವಿದೇಶಿ ಪ್ರವಾಸಿಗರು ಎಲ್ಲ ಹೋಮ್ ಸ್ಟೇಗಳು, ಹೋಟೆಲ್ಗಳಲ್ಲಿ ಖಾಲಿ ಮಾಡ್ಕೊಂಡ್ಬಿಟ್ಟು ಇವತ್ತು ನಮ್ಮ ದೇಶನೇ ಬಿಟ್ಟು ಹೋಗಿದ್ದಾರೆ ಅಂತಂದ್ರೆ ಇದು ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆಗಿರುವಂತ ಈ ಒಂದು ಘಟನೆ ಇಡೀ ದೇಶನೇ ತಲೆ ತಗ್ಗಿಸ್ಕೊಳ್ಳುವಂತ ಒಂದು ವಾತಾವರಣ ನಿರ್ಮಾಣ ಆಗಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ನಿನ್ನೆ ತುಂಬಾ ಸುಲಭವಾಗಿ ಮಾತಾಡ್ತಾ ಇದ್ರು, ಅವ್ರ ಭಾಷಣದಲ್ಲೂ ಕೂಡ ನಾನು ಕೇಳಿದೆ. ನಾನು ಇವತ್ತು ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಗೃಹ ಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ, ತಾವು ಮನಸ್ಸು ಮಾಡಿದ್ರೆ ಇವತ್ತು ಇಡೀ ಭಾರತದಲ್ಲಿ ಅತಿ ಹೆಚ್ಚು ಪ್ರವಾಸಿಗರು ಬರುವಂತ ಒಂದು ಕ್ಷೇತ್ರ ಅಂತಂದ್ರೆ ಅದು ನಮ್ಮ ಕರ್ನಾಟಕದಲ್ಲಿ ಹಂಪಿ ಮತ್ತು ಆನೆಗೊಂದಿ. ಒಂದು ಕಡೆ ಪುಣ್ಯಕ್ಷೇತ್ರ, ಇನ್ನೊಂದು ಕಡೆ ಐತಿಹಾಸಿಕ ಒಂದು ಹಿನ್ನೆಲೆ ಇರುವಂತ ಹಂಪಿ ಮತ್ತು ಪ್ರವಾಸಿ ತಾಣ, ಅತ್ಯಂತ ಸುಂದರವಾಗಿರುವಂತ ನಿಸರ್ಗ ತಾಣ ಅದು. ಇಲ್ಲಿ ವಿದೇಶಿಯರು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಇವತ್ತು ಈ ನೂರ ಐವತ್ತು ಮಂದಿ ವಿದೇಶಿಗರು ನಮ್ಮ ದೇಶ ಬಿಟ್ಟು ಮತ್ತೆ ಅವರ ದೇಶಕ್ಕೆ ಹೋಗಿದ್ದಾರೆ ಅಂತಂದ್ರೆ ನಾವೇನ್ ಸಂದೇಶ ಕಳಿಸ್ತಾ ಇದೀವಿ ಅನ್ನೋದನ್ನ ತಾವು ದಯಮಾಡಿ ಅರ್ಥ ಮಾಡ್ಕೊಂಡು ತಾವು ಮನಸ್ಸು ಮಾಡಿದ್ರೆ ಇವತ್ತು ಸಂಜೆ ಒಳಗಡೆನೆ ಈ ಹಿಂದೆ ಏನು ಸ್ಯಾಂಕ್ಷನ್ ಆಗಿತ್ತು ಅದನ್ನ ಮತ್ತೆ ಪುನರ್ನಿರ್ಮಾಣ ಮಾಡಿ ಅಲ್ಲಿ ಒಂದು ಸಬ್ ಡಿವಿಷನ್ ವ್ಯವಸ್ಥೆ ಮಾಡಿ ವಿಶೇಷವಾಗಿ ಒಬ್ಬ ಪೊಲೀಸ್ ಅಧಿಕಾರಿಯನ್ನ ಡಿ ಎಸ್ ಪಿ ಲೆವೆಲ್ ಅಲ್ಲಿ ಅಪಾಯಿಂಟ್ಮೆಂಟ್ ಮಾಡಿ ಆನೆಗೊಂದಿ ಮತ್ತು ಹಂಪಿಯಲ್ಲಿ ಪೊಲೀಸರು ರಾತ್ರಿ ಹಗಲು ಗಸ್ತನ್ನ ತಿರುಗಾಡೋದಕ್ಕೆ ವ್ಯವಸ್ಥೆ ಮಾಡಬೇಕು ಅಂತೇಳಿ ಮಾಧ್ಯಮಗಳ ಮೂಲಕ ನಾನು ಇವತ್ತು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೇನೆ.